Adhya newsನ ಸಮಸ್ತ ವೀಕ್ಷಕರು ಸ್ವಾಗತ. ಚನ್ನಗಿರಿ ಪಟ್ಟಣದ ಪುರಸಭಾ ಸಭಾಂಗಣದಲ್ಲಿ ಚನ್ನಗಿರಿ ಪುರಸಭಾ ಅಧ್ಯಕ್ಷರಾದಂತಹ ಲಕ್ಷ್ಮೀದೇವಿ ನರಸಿಂಹಮೂರ್ತಿ ಇವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆಯು ನಡೆದಿದ್ದು, ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಈ ಸಭೆಯಲ್ಲಿ ಹಂಚಿಕೊಂಡರು. ಹಾಗೆಯೇ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ವಿ ಶಿವಗಂಗಾ ಚನ್ನಗಿರಿ ಪುರಸಭೆಯ ಸಾಮಾನ್ಯ ಸಭೆಗೆ ಭೇಟಿ ಕೊಟ್ಟು ಪುರಸಭೆಯ ಅಭಿವೃದ್ಧಿಗೆ ಸರ್ವ ಸದಸ್ಯರು ಪಕ್ಷಭೇದವನ್ನು ಮರೆತು ಕೈ ಜೋಡಿಸಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ನೂತನವಾಗಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಸೈಯದ್ ಇಮ್ರಾನ್ ಅವರು ಆಯ್ಕೆ ಮಾಡಲಾಯಿತು. ಸ್ಥಾಯಿ ಸಮಿತಿಯ ಸದಸ್ಯರಾಗಿ ನಿಂಗಪ್ಪ, ಹಾಗೆಯೇ ಗಾದ್ರಿ ಬಸವರಾಜು, ಚಿಕ್ಕಣ್ಣ, ಲತಾ, ಕಮಲಾ ಹರೀಶ್, ಸವಿತಾ ರಾಘವೇಂದ್ರ ಶೆಟ್ಟಿ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಯಾದಂತಹ ಕೃಷ್ಣ ಕಟಿಮನಿ ಹಾಗೆಯೇ ಪುರಸಭೆಯ ಉಪಾಧ್ಯಕ್ಷರಾದಂತಹ ಸರ್ವಮಂಗಳ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಲ್ಲ ಫಿಫ್ಟಿ ಫಿಫ್ಟಿ ಐತಿ.
ಸರ್ ಸರ್ ಈಗ ಇದು ಟೆಂಡರ್ ಹೆಂಗ್ ಕರಿತೀರಿ ಅಂದ್ರೆ ಅದ ಅಕಸ್ಮಾತ್ ಆ ಟೆಂಡರ್ ನೀವು ಇದಾಗಿರಲ್ಲ, ಅದೇನಾರೇ ಅದು ಇದಾದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿ ಆ ಟೆಂಡರ್ ಅಷ್ಟ್ರೊಳಗೆ ಟೆಂಡರ್ ಏನಾರು ಹರಾಜು ಕೂಕ್ಯಂದ್ರೆ ಹರಾಜು ಕೂಗ್ದವ್ರಿಗೆ ಆ ಕೆಲಸ ಮುಗಿಯೋ ತನಕ ಈಗ ಮುಂದೆ ಈ ಬೇರೆ ಇದೆ ಮುಂದುವರ್ಸ್ಕೊಡೋಂಥದ್ದು ಇದು ಮಾಡೋಣ.
ಹಾ ಹಾ, ಆ ಥರ ಕರೀರಿ. ಮುಂದುವರ್ಸ್ಬೋದು. ಎಷ್ಟು ಎಷ್ಟಿತ್ತು ಅಷ್ಟು
ಇಲ್ಲ ಈ ಅದು ಇಲ್ಲಾಂದ್ರೆ ಅದು ಇಲ್ಲ ಅಂದ್ರೆ ಟೆಂಡರ್ ಬಸ್ ಸ್ಟ್ಯಾಂಡ್ ಜಲ್ದಿ ಟೆಂಡರ್ ಆಗ್ಲಿಲ್ಲ ಅಂದ್ರೆ ಹೋಗ್ತೀನಿ. ಆದ್ರೆ ನಮಗೆ ಮಾತ್ರ ಬಸ್ ಸ್ಟ್ಯಾಂಡ್ ಮಾತ್ರ ಜರೂರಾಗಿ ಕೆಲಸ ಆಗ್ಬೇಕು. ಅಲ್ಲಿ ಇರೋಂಥ ಕೆಲಸ ಐತಲ್ಲ, ಅಲ್ಲಿ ನಮಗೆ ಅಭ್ಯಾಸ ಆಗ್ತೈತೆ. ಏ ಚನ್ನಗಿರಿ ಮುನ್ಸಿಪಾಲ್ಟಿ ಏನು ಐತೋ ಇಲ್ವೋ ಅನ್ನಂಗೆ ಟೇಪ್ ಮಾತಾಡ್ತಾರೆ.
ಕಂಡೀಷನ್ ಕಾಮಗಾರಿ ಕಾಮಗಾರಿ ಐತಂದ್ರೆ ಕಂಡೀಷನ್
ಅದನ್ನ ಇನ್ನೊಂದ್ಸರಿ ಹಂಚ್ಕೊಳ್ಳೋದು ಯಾರಿಗೂ ಇದು ಬೇಡ. ಆ ಎಷ್ಟೋ ಸುಮ್ಮನೆ ಸುಮ್ಮನೆ ಕರೆ ಟೆಂಡರ್ ಕರೆಯೋದು ಹೋಗೋದು ಮಾಡೋದು ಆಗ್ಬಾರ್ದು. ಇದೇನೇ ನೋಡಿ ಬಗೆಹರಿಸಿ ಆ ಟೈಪ್ ಟೆಂಡರ್ನ ಕಂಡೀಷನ್ನಾಗ ಮಾಡ್ರಿ ಸರ್.
ಹಾಗೂ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗೌರವಾನ್ವಿತ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಸೈಯದ್ ಗೌಸ್ಪೀರ್ ಸಾಹೇಬ್ರವರಿಗೆ ಅದ್ದೂರಿ.
ಗೊತ್ತಿಲ್ಲ, ಅದು ಯಾರ ಸೈಡ್ ಕೇಳ್ತಾರೋ ಗೊತ್ತಿಲ್ಲ, ಇಡೀ ಬಾಡಿ ಮೇಲೆ ಬರ್ತಾ ಇತ್ತು ವಿಚಾರ. ಅದಕ್ಕೆ ದಯವಿಟ್ಟು ಬಾಡಿ ಎಲ್ಲ ಸದಸ್ಯರಿಗೆ ಗೌರವ ಅಂತ ಹೇಳ್ತಾ ಇದೀನಿ, ಇದನ್ನ ನಮ್ಮ ಹೆಸರಿಗೆ ಕಳಂಕ ಬರದಂಗೆ ಇತ್ಯರ್ಥ ಮಾಡಿ ದಯಮಾಡಿ.
ಎರಡು ಲಕ್ಷ ಕೊಟ್ಟೆ, ನಮ್ಮ ಮೂರು ಲಕ್ಷ
ಮೂರ್ ಲಕ್ಷ
ಅದು
ಕೊಟ್ಟೆ ಅನ್ನೋ ವಿಚಾರ
ಕೊಟ್ಟೆ
ಇದು ಬೇಡ ಬೇಡ ಹರಿಕತೆ.
ಬರ್ತಾ ಬರ್ತಾ ಇದ್ದಾವೆ,
ಆದಿ ಬೀಜಗಾರ.
ಅದು ಆಗ್ಲಿಲ್ವಾ ನಿಮಗೆ ಸರ್ಟಿಫೈಡ್ ಆಗಿಲ್ವಾ ರಿಜೆಕ್ಟ್ ಮಾಡ್ರಿ, ಆಗ್ತಿದ್ದ ಕೊಟ್ಬಿಡ್ರಿ.
ಎಲ್ಲ ಬರ್ತಾ ಇದ್ದಾವೆ.
ಕರೆಕ್ಟ್ ಆಗಿದ್ರೆ
ಸುಮ್ಮನೆ ಯಾಕೆ ಮಾಡ್ತೀರಾ?
ಏ ದುಡ್ಡು ದುಡ್ಡು ಕೊಟ್ಟಾರೆ ಬಂದು ಹೇಳ್ತಿದಾರಲ್ಲ, ದುಡ್ಡು ಕೊಟ್ಟಿರೋರೆ ಬೇರೆ ಬೇರೆ ಇಂಡೈರೆಕ್ಟ್ ಆಗಿ ಬೇರೆ ಬೇರೆ ಹತ್ರ ಮಾತಾಡಿದಾರೆ. ಹಂಗಾಗಿ ಎಲ್ಲ ಸ- ಸಭೆ ಗಮನಕ್ಕೆ ಬರ್ತಾ ಇರೋದು ಇದು.
ಸರಿ ಸರ್, ಆಯ್ತು ಸರ್.
ಲೇಔಟ್ ಪ್ಲಾನಿಂಗ್ ಪ್ರಕಾರ ಇದ್ರೆ ಕೊಡಿ, ರಿಜೆಕ್ಟ್ ಮಾಡ್ರಿ ಅಷ್ಟೇ.
ಸರಿ ಸರ್, ಆಯ್ತು ಸರ್.
ಸರ್, ಇನ್ನೊಂದು ನೆಕ್ಸ್ಟ್ ಮೀಟಿಂಗ್ಗೆ ಟೌನ್ ಪ್ಲಾನಿಂಗ್ ಬರ್ಬೇಕು. ನೆಕ್ಸ್ಟ್ ಮೀಟಿಂಗ್ಗೆ ಟೌನ್ ನೆಕ್ಸ್ಟ್ ದುಡ್ಡು ಕೊಡ್ರಿ ಬಟ್ ಕೊಡ್ರಿ ಅಂತ ಹಾಲಾಡಕ್ ಮಾತ್ರ ನಾವ್ ಯಾರು ಕೇಳಲ್ಲ. ಎಷ್ಟು ಮೀಟರ್ ಬಿಡ್ಬೇಕು ರೋಡಿಗೆ ಅದನ್ನ ನಮಗೆ ಬಂದು ಹೇಳ್ಬೇಕು. ಬಿಟ್ಟಿಲ್ಲ, ಕಟ್ಟಿದ್ದಾರೆ ಕೆಲವರು, ಅಭಿವೃದ್ಧಿ ಮಾಡಿದ್ದಾರೆ, ನಿಮ್ ಗಮನಕ್ಕೆ ಬಂದಿದೆ ಅದು. ನೀವು ಸ್ಪಾಟಿಗೆ ಬಂದಿರಿ, ನೆಕ್ಸ್ಟ್ ಮೀಟಿಂಗ್ ಬರ್ಬೇಕು ಅವರು. ಯಾರೋ ಟೌನ್ ಪ್ಲಾನಿಂಗ್
ಆ ವಿಷಯ ಬಂದಿಲ್ಲ ಸರ್ ಇವಾಗ.
ಬಂದಿಲ್ಲ, ನಾನು ವಿಚಾರ ಹೇಳ್ತಿಲ್ಲ, ನಿಮಗೆ ಬಂತಲ್ಲ, ಅದಕ್ಕೆ ಎಷ್ಟು ಕರೆದಿದೆ ಅವರಿಗೆ
ಅದೇ ಈಗ ಈ ವಿಷಯ ಏನ್ ಮಾಡೋದು ಸರ್?
ಪರಿಶೀಲನೆ ಮಾಡಿ ಕೊಡ್ರಿ.
ಈಗ ಎಲ್ಲರಿಂದ ಎನ್ ಒ ಸಿ ಎಲ್ಲ ತಗೊಂಡಿರ್ತಾರೆ ಸರ್, ನೋಡ್ಕೊಂಡು
ಮಾರ್ಕಿಂಗ್ ಇಲ್ಲೇ ಇಲ್ಲ.
ಸರ್. ಈಗ ಪಾರ್ಕ್ ಫಿನಿಶಿಂಗು, ರೋಡು ಚರಂಡಿ.
ಸಮಸ್ಯೆನೇ ಬಗೆಹರಿಸಲ್ಲ, ಮತ್ತೆ ಯಾವ ಹೆಂಗ್ ಮಾಡ್ಬೇಕು ಈಗ? ಅದು ಸಮಸ್ಯೆ ಅಂತಲ್ಲ, ಕೇಳಿ ನಿಮ್ದು. ಈಗ ಸಮ ಸಮಸ್ಯೆ ಕೇಳ್ಕೊಂಡ್ರೆ ಬಗೆಹರಿಸ್ಕೊಂಡು ಕೆಲಸ ಮಾಡ್ರಿ. ಸುಮ್ಮನೆ ಇದ್ದಲ್ಲ ನಾವು ಅರ್ಧ ಮಾಡ್ಬರೋದು, ಎದ್ದು ಹೋಗೋದು. ಹೋದಂಟ ಮಾಡಿದ್ರೆ ಎದ್ದು ಹೋದ್ರು ಶಾಸಕರು ಬಂದಾಗ.
ಈಗ ಎಲ್ಲರಿಗೂ ಮುಕ್ತ ಅವಕಾಶ ಕೊಡ್ರಿ. ಅವ್ರವ್ರು ಮಾತಾಡಕ ಅವ್ರು ಮುಗಿಸಿದ ಮೇಲೆ ಅದೇನ್ ಮಾತಾಡ್ತಾರೆ
ಹತ್ತು ನಿಮಿಷ ಎಲ್ಲರ ಅವಕಾಶ ಮಾಡ್ತಾ ಮಾತಾಡ್ರಿ. ಈಗ ಅಜೆಂಡಾ ಹೋಗ್ಬೇಕು, ಸ್ವಾಗತ ಮಾಡ್ಯಾರ, ಅಜೆಂಡಾ ಹೋಗ್ಬೇಕು. ಹೋದಂಟ ಮಾಡಿ ಚರ್ಚೆನೇ ಆಗಿಲ್ಲ ಯಾವ್ದು ಹೋಗ್ತಾ.
ಸ್ವಾಗತ ಆದ ತಕ್ಷಣ ನೀವು ಒಂದು ಹತ್ತು ನಿಮಿಷ ತಗೊಂಡು ಅದನ್ನೇ ಮಾತಾಡ್ಬಿಡ್ರಿ, ಆಯ್ತಾ?
ಗೊತ್ತಿಲ್ಲ, ಅದು ಯಾರ ಸೈಡ್ ಕೇಳ್ತಾರೋ ಗೊತ್ತಿಲ್ಲ, ಇಡೀ ಬಾಡಿ ಮೇಲೆ ಬರ್ತಾ ಇತ್ತು ವಿಚಾರ. ಅದಕ್ಕೆ ದಯವಿಟ್ಟು ಬಾಡಿ ಎಲ್ಲ ಸದಸ್ಯರಿಗೆ ಗೌರವ ಅಂತ ಹೇಳ್ತಾ ಇದ್ದೀನಿ, ಇದನ್ನ ನಮ್ಮ ಹೆಸರಿಗೆ ಕಳಂಕ ಬರದಂಗೆ ಇತ್ಯರ್ಥ ಮಾಡಿ ದಯಮಾಡಿ.
ಎರಡು ಲಕ್ಷ ಕೊಟ್ಟೆ, ನಮ್ಮ ಮೂರು ಲಕ್ಷ
ಮೂರ್ ಲಕ್ಷ
ಅದು
ಕೊಟ್ಟೆ ಅನ್ನೋ ವಿಚಾರ
ಕೊಟ್ಟೆ
ಇದು ಬೇಡ ಬೇಡ ಹರಿಕತೆ.
ಬರ್ತಾ ಬರ್ತಾ ಇದ್ದಾವೆ,
ಆದಿ ಬೀಜಗಾರ ಅದು.
ಅದು ಆಗಿಲ್ವಾ ನಮಗೆ ಸರ್ಟಿಫೈಡ್ ಆಗಿಲ್ವಾ ರಿಜೆಕ್ಟ್ ಮಾಡ್ರಿ, ಆಗ್ತಿದ್ದ ಕೊಟ್ಬಿಡ್ರಿ.
ಎಲ್ಲ ಬರ್ತಾ ಇದ್ದಾವೆ.
ಕರೆಕ್ಟ್ ಆಗಿದ್ರೆ
ಸುಮ್ಮನೆ ಯಾಕೆ ಮಾಡ್ತೀರಾ?
ಏ ದುಡ್ಡು ದುಡ್ಡು ಕೊಟ್ಟಾರ ಬಂದು ಹೇಳ್ತಿದಾರಲ್ಲ. ದುಡ್ಡು ಕೊಟ್ಟಿರೋರೆ ಬೇರೆ ಬೇರೆ ಇಂಡೈರೆಕ್ಟ್ ಆಗಿ ಬೇರೆ ಬೇರೆ ಹತ್ರ ಮಾತಾಡಿದಾರೆ. ಹಂಗಾಗಿ ಎಲ್ಲ ಸ- ಸಭೆ ಗಮನಕ್ಕೆ ಬರ್ತಾ ಇರೋದು ಇದು.
ಸರಿ ಸರ್, ಆಯ್ತು ಸರ್.
ಲೇಔಟ್ ಪ್ಲಾನಿಂಗ್ ಪ್ರಕಾರ ಇದ್ರೆ ಕೊಡಿ, ರಿಜೆಕ್ಟ್ ಮಾಡ್ರಿ ಅಷ್ಟೇ.
ಸರಿ ಸರ್, ಆಯ್ತು ಸರ್.
ನೆಕ್ಸ್ಟ್ ದುಡ್ಡು ಕೊಡ್ರಿ ಬಟ್ ಕೊಡ್ರಿ ಅಂತ ಹಾಲಾಡಕ್ ಮಾತ್ರ ನಾವ್ ಯಾರು ಕೇಳಲ್ಲ.
ನಿಮ್ ಗಮನಕ್ಕೆ ಬಂದಿದೆ ಅದು. ನೀವು ಸ್ಪಾಟಿಗೆ ಬಂದಿರಿ, ನೆಕ್ಸ್ಟ್ ಮೀಟಿಂಗ್ ಬರ್ಬೇಕು ಅವರು. ಯಾರೋ ಟೌನ್ ಪ್ಲಾನಿಂಗ್
ಆ ವಿಷಯ ಬಂದಿಲ್ಲ ಸರ್ ಇವಾಗ.
ಬಂದಿಲ್ಲ. ನಾನು ವಿಚಾರ ಹೇಳ್ತಿಲ್ಲ, ನಿಮಗೆ ಬಂತಲ್ಲ, ಅದಕ್ಕೆ ಎಷ್ಟು ಕರೆದಿದೆ ಅವರಿಗೆ
ಅದೇ ಈಗ ಈ ವಿಷಯ ಏನ್ ಮಾಡೋದು ಸರ್?
ಪರಿಶೀಲನೆ ಮಾಡಿ ಕೊಡ್ರಿ.
ಈಗ ಎಲ್ಲರಿಂದ ಎನ್ ಒ ಸಿ ಎಲ್ಲ ತಗೊಂಡಿರ್ತಾರೆ ಸರ್, ನೋಡಿ ಕೊಡ್ತೀವಿ
ಮಾರ್ಕಿಂಗ್ ಇಲ್ಲೇ ಇಲ್ಲ.
ಸರ್. ಈಗ sir, park finishing, road, ಚರಂಡಿ.